ಇವತ್ತೊಂದು chicken recipe ಮಾಡುವ ಅಂತ. chicken ಇದರಲ್ಲಿ 1.5 ಕೆಜಿ ಉಂಟು ನೋಡಿ. ಇದನ್ನು ಚಿಕ್ಕ ಚಿಕ್ಕ ತುಂಡು ಮಾಡಿ ಕ್ಲೀನ್ ಮಾಡಿ ತಂದದ್ದು. ಇದು ಗಿರಿರಾಜ ಕೋಳಿ ಉಂಟಲ್ಲ ಅದು. ನಾನೀಗ ಬೇಯಲಿಕ್ಕೆ ಇಡುವ. 2 ಚಮಚ ಎಣ್ಣೆ ಹಾಕ್ತೇನೆ, ಜಾಸ್ತಿ ಎಣ್ಣೆ ಬೇಡ. 2 ಈರುಳ್ಳಿ ಉಂಟು, ಚಿಕ್ಕ ಚಿಕ್ಕ ತುಂಡು ಮಾಡಿ ತಂದೇನೆ, ಇದನ್ನು ಕೂಡ ಹಾಕುವ. ಈರುಳ್ಳಿ ಸ್ವಲ್ಪ ಕಲರ್ ಬರೋವರೆಗೂ ಫ್ರೈ ಮಾಡುವ. 2 ಟೊಮೆಟೊ ಹಾಕುವ, ಮೀಡಿಯಂ ಸೈಜ್ ಇದು, ಜಾಸ್ತಿ ದೊಡ್ಡದಲ್ಲ. 2 ಚಮಚ ಉಪ್ಪು ಹಾಕುವ, ಮತ್ತೆ ಬೇಕಿದ್ರೆ ಹಾಕುವ ಕಡಿಮೆ ಆದರೆ. ಅರ್ಧ ಚಮಚ ಅರಶಿನ ಹುಡಿ. ಮತ್ತೆ ಈ chicken ಬೇಯಲಿಕ್ಕೆ ಸ್ವಲ್ಪ ಲೇಟ್ ಆಗ್ತದೆ, ಒಂದು 3/4 ಗಂಟೆ ಬೇಯಬೇಕು, ಇಲ್ಲ ಬೇಗ ಬೇಯುವುದಿಲ್ಲ. 2 ಗ್ಲಾಸ್ ನೀರು ಹಾಕುವ. ಈ chicken ಬೇಯಲಿಕ್ಕೆ ಉಂಟಲ್ಲ ಹಾಗೆ ಸರಿಯಾಗಿ chicken ಬೇಯಲಿ. ಈಗ ಮಸಾಲೆ ಒಂದು ರೆಡಿ ಮಾಡುವ. ಒಣ ಮೆಣಸು 20 ತಗೊಂಡಿದ್ದೇನೆ ಈ ರೀತಿದು. ಮತ್ತೆ ಖಾರದ ಮೆಣಸು ಹಾಕ್ಲಿಲ್ಲ, ಅಂದ್ರೆ ಗಿಡ್ಡ ಮೆಣಸು ಹಾಕ್ಲಿಲ್ಲ ನಾನು. ಗಿಡ್ಡ ಮೆಣಸು ಹಾಕಿದ್ರೆ ಜಾಸ್ತಿ ಖಾರ ಆಗ್ತದೆ, ಅದಕ್ಕೆ 4 ಚಮಚ ಕೊತ್ತಂಬರಿ ಬೀಜ ಉಂಟು, 1.5 ಚಮಚ ಜೀರಿಗೆ, 1/4 ಚಮಚ ಅಷ್ಟು ಮೆಂತ್ಯ ನೋಡಿ ಇಲ್ಲಿ, 1 ಚಮಚ ಬಡಾಶೆ ಉಂಟು ಅಂದ್ರೆ ಸೋಂಪು, ಅರ್ಧ ಚಮಚ ಕರಿಮೆಣಸು, ಸ್ವಲ್ಪ ಗರಂ ಮಸಾಲೆ ತಗೊಂಡಿದ್ದೇನೆ, ಸ್ವಲ್ಪ ಚಕ್ಕೆ ಲವಂಗ ಇದು ಮುಗ್ಗು ನೋಡಿ, 1 ಹಸಿಮೆಣಸು, ಅರ್ಧ ಇಂಚು ಶುಂಠಿ, 2 ದೊಡ್ಡದು ಈರುಳ್ಳಿ, ಮತ್ತೆ 15 ಎಸಲು ಬೆಳ್ಳುಳ್ಳಿ, ಇದನ್ನು ಒಟ್ಟಿಗೆ ಹಾಕುವ. ಈ ಮೆಣಸು ಕೂಡ ಇದಕ್ಕೆ ಹಾಕ್ತೇನೆ. ಇದನ್ನೆಲ್ಲವನ್ನು ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಫ್ರೈ ಮಾಡಿ ತಂದದ್ದು. 1 ಚಮಚ ಅರಶಿನ ಹುಡಿ ಮತ್ತು ಸ್ವಲ್ಪ ಹುಣಸೆ ಹುಳಿ, ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ತರುವ. ಅರ್ಧ ಗಂಟೆ ಜಾಸ್ತಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಸರಿಯಾಗಿ chicken ಬೆಂದಿದೆ, ಎಲುಬೆಲ್ಲ ಕಾಣ್ತುಂಟು ನೋಡಿ, ಇಲ್ಲಿ ಮಾಂಸದಿಂದೆಲ್ಲ ಬಿಟ್ಟಿದೆ ಎಲುಬು. ಈಗ ಕಡ್ದ ಮಸಾಲವನ್ನು ಹಾಕುವ. ಸ್ವಲ್ಪ ನೀರನ್ನು ಕೂಡ ಹಾಕುವ, ಜಾಸ್ತಿ ನೀರು ಬೇಡ, ಜಾಸ್ತಿ ತೆಳು ಆಗ್ತದೆ. ಈಗ ಸರಿಯಾಗಿ ಕುದಿ ಬರಲಿ, ಮುಚ್ಚಿಡುವ. ಇದಕ್ಕೆ ಸ್ವಲ್ಪ ಉಪ್ಪು ಕಡಿಮೆ ಉಂಟು, ಉಪ್ಪು ಹಾಕುವ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕುವ. chicken ಗ್ರೇವಿ ರೆಡಿ ಆಯ್ತು ನೋಡಿ. ಗ್ರೇವಿ ಬೇಕು ಜಾಸ್ತಿ ಬೇಕಿದ್ರೆ ತೆಂಗಿನಕಾಯಿ ಹಾಳನ್ನು ಹಾಕಿದ್ರೆ ಆಯ್ತು, ಸ್ವಲ್ಪ ಗ್ರೇವಿ ಜಾಸ್ತಿ ಆಗ್ತದೆ. ಕೋರ್ ರೊಟ್ಟಿ ಸಹ ಉಂಟು, chicken ಪದಾರ್ಥ ಕೂಡ. ಸ್ವಲ್ಪ ಗ್ರೇವಿ ಹಾಕುವ. ಈ ಗ್ರೇವಿ ಹಾಕಿದ ತಕ್ಷಣ ಈ ರೊಟ್ಟಿ ಉಂಟಲ್ಲ ಸಾಫ್ಟ್ ಆಗ್ತದೆ. chicken ಗ್ರೇವಿ ಹಾಕಿದ ತಕ್ಷಣ ನೋಡಿ ಎಷ್ಟು ಸಾಫ್ಟ್ ಆಯ್ತು ನೋಡಿ. ನೋಡಿ ಇಲ್ಲಿ ಹೀಗೆ ಮಾಡಿ ತಿನ್ನೋದು. ಇದು ಮತ್ತೆ ಬಿಸಿ ಬಿಸಿ ಉಂಟು ಈಗ. ಈ ಗ್ರೇವಿಯನ್ನು ನೀವು ಸಹ ಟ್ರೈ ಮಾಡಿ ನೋಡಿ.